ಹಾಯ್ ಎಲ್ರಿಗೂ, Asharvi Vlog in Kannada ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತು ಒಂದು ತೆಂಗಿನಕಾಯಿ ಸಿಕ್ಕಿದೆ. ಇದು ನೋಡಿ, ಆಚೆ ತುಂಬ ಬೆಳೆದ ಕಾಯಿ ಸಹ ಅಲ್ಲ, ಎಳತ್ತು ಕಾಯಿ ಸಹ ಅಲ್ಲ, ಅಂದರೆ ಬೊಂಡ ಸಹ ಅಲ್ಲ, ಬಣ್ಣಂಗಾಯಿ ಅಂತ ಹೇಳ್ತೇವೆ ಇದಕ್ಕೆ. ಇದರಲ್ಲಿ ದೋಸೆ ಮಾಡು ಅಂತ ಹೇಳಿದರು. ಮಂಗ ಎಲ್ಲ ತೋಟಕ್ಕೆ ಬಂದು ತುಂಬ ಉಪದ್ರ ಮಾಡ್ತದೆ ಆಯಿತಾ. ಈ ರೀತಿ ಕಾಯಿಯನ್ನೆಲ್ಲ ಎಳ್ದು ಹಾಕಿದಾಗ ಎಂತ ಮಾಡೋದು, ಅದಕ್ಕೆ ಅದನ್ನು ದೋಸೆ ಮಾಡು ಅಂತ ಹೇಳಿದರು. ನಾನು ಹಾಗೆ ಅದನ್ನು ಒಡೆದಾಗ ಅದರ ನೀರು ಸ್ವಲ್ಪ ಜಾಸ್ತಿ ಇರ್ತದೆ, ಅದನ್ನು ತೆಗೆದಿಟ್ಟಿದ್ದೆ. ಅಂದರೆ ಕಾಯಿ ಒಡೆದ ತಕ್ಷಣ ನನ್ನ ಮಗಳು ಬರ್ತಾಳೆ, ನೀರುಂಟಾ ಅಂತ ಕೇಳಿಕೊಂಡು. ನೋಡಿ ಬೊಂಡಕಾಯಿ ಹೇಗಿದೆ ಅಂತ ನೋಡಿ, ತುಂಬ ಬೆಳೆದಿರೋದಿಲ್ಲ ನೋಡಿ, ಇನ್ನೂ ಬಣ್ಣ ಚೇಂಜ್ ಆಗಬೇಕಲ್ವ ಕಾಯಿ ಆಗಬೇಕಾದ್ರೆ, ಈ ರೀತಿ ಉಂಟು ನೋಡಿ. ಇದು ಸಾಂಬಾರಿಗೆ ಸಹ ಆಗೋದಿಲ್ಲ, ಮತ್ತು ಪಾಯಸಕ್ಕೆಲ್ಲ ಗುಂಪು ಗುಂಪಾಗ್ತದೆ, ಅಂದರೆ ನೊಳಿ ನೊಳಿ ಆಗ್ತದೆ. ಅದಕ್ಕೆ ದೋಸೆ ತುಂಬ ಟೇಸ್ಟ್ ಆಗ್ತದೆ ಇದರಲ್ಲಿ. ಹಾಗೆ ದೋಸೆ ಮಾಡುವ ಅಂತ ಆಯಿತು. ಅದನ್ನು ಈಗ ಎಳಕಿಸ್ಬೇಕಲ್ಲ, ಒಂದು ಚಾಕು ಸಹಾಯದಿಂದ ನಾನು ಎಳಕಿಸ್ತಿದ್ದೇನೆ. ಈ ರೀತಿ ನೀವು ತೆಂಗಿನಕಾಯಿಯನ್ನು ಸಹ ಎಳಕಿಸಿ ಉಂಟಲ್ಲ, ಅಂದರೆ ಕಾಯಿಯಿಂದ ಕರಟದಿಂದ ತೆಗೆದು, ಕಾಯಿ ಚಿಪ್ಪಿನಿಂದ ತೆಗೆದು ನೀವು ಫ್ರಿಜ್ಜರಲ್ಲಿ ಇಟ್ಟರೆ ಫ್ರಿಜ್ಜಲ್ಲಿ ನಿಮಗೆ ಬೇಕಾದಾಗ ಸಾಂಬಾರು ಮಾಡಲಿಕ್ಕೆಲ್ಲ ಸುಲಭ ಆಗ್ತದೆ. ಹಾಗೆ ನಾನು ಇದನ್ನು ಎಳಕಿಸ್ತಾ ಇದ್ದೇನೆ ನೋಡಿ. ತುಂಬ ಬೇಗ ಎಳಕಿ ಬರ್ತದೆ ಇದು, ತುಂಬ ಕಷ್ಟ ಎಂತ ಆಗೋದಿಲ್ಲ, ಬೇಗ ಬೇಗ ಎಳಕಿಸ್ಲಿಕ್ಕೆ ಆಗ್ತದೆ. ಎಳಕಿಸಿದ ನಂತರ ದೊಡ್ಡ ದೊಡ್ಡ ಪೀಸ್ ಉಂಟಲ್ಲ, ಇದನ್ನು ಸ್ವಲ್ಪ ಸಣ್ಣ ಸಣ್ಣ ಮಾಡ್ಕೊಳ್ಬೇಕು. ಮಿಕ್ಸಿ ಜಾರಲ್ಲಿ ಬೇಗ ಸ್ವಲ್ಪ ನುಣ್ಣಗೆ ಆಗೋದಿಲ್ಲ. ಅದಾದ ನಂತರ ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಮಿಕ್ಸಿ ಜಾರಿಗೆ ಹಾಕಿದ ಮೇಲೆ ಒಂದು ಸತಿ ಇದನ್ನು ಗ್ರೈಂಡ್ ಮಾಡಿ ತರಬೇಕು, ಅಂದರೆ ಅಕ್ಕಿ ಜೊತೆ ಇದಿಲ್ಲರೆ ಬೇಗ ಗ್ರೈಂಡ್ ಆಗೋದಿಲ್ಲ. ಹಾಗೆ ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಾಯ್ತು ನೋಡಿ. ಈ ರೀತಿ ಒಂದು ಸತಿ ರುಬ್ಬಿ ತಗೊಂಡು ಬಂದಿದ್ದೇನೆ, ಹುಡಿ ಮಾಡಿದ್ದೇನೆ. ಈಗ ಇದಕ್ಕೆ ನಾವು ಅಕ್ಕಿಯನ್ನು ಸೇರಿಸ್ಕೊಳ್ಬೇಕು. ಇಲ್ಲಿ ನಾನು ಬೆಳ್ತಿಗೆ ಅಕ್ಕಿನ ನೆನೆಸಿಟ್ಟಿದ್ದೆ ಒಂದು 3 ಕಪ್ಪಷ್ಟು. ಈ ತೆಂಗಿನಕಾಯಿ ತುರಿಗೆ ನಾನೊಂದು 2 ಕಪ್ಪಷ್ಟು ಅಕ್ಕಿಯನ್ನು ಇಲ್ಲಿ ಹಾಕ್ತೇನೆ. ತುಂಬ ಸಾಫ್ಟಾಗಿ ಪರಿಮಳಾಗಿ ಬರ್ತದೆ ಈ ದೋಸೆ. ಈ ರೀತಿ ಕಾಯಿ ಸಿಕ್ಕಿದಾಗ ಮಾಡ್ಬೋದು. ನಿಮ್ಮಲ್ಲಿ ಬಣ್ಣಂಗಾಯಿ ಇಲ್ಲದಿದ್ದರೆ ಮಾಮೂಲು ಕಾಯಿಯನ್ನು ಹಾಕಿ ಕೂಡ ನೀವು ಮಾಡ್ಬೋದು. ಒಂದು ಅರ್ಧ ಚಮಚ ಉಪ್ಪು ಹಾಕಿ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಇದನ್ನು ಸಣ್ಣಕ್ಕೆ ರುಬ್ಬಿ ತರಬೇಕು ನಾವೀಗ. ಈಗ ನೋಡಿ ದೋಸೆ ಹಿಟ್ಟು ರೆಡಿ ಆಯಿತು. ಈಗ ಒಂದು ಇದನ್ನು ಪಾತ್ರಕ್ಕೆ ಅಂದರೆ ಬೌಲಿಗೆ ಹಾಕೊಳ್ತಾ ಇದ್ದೇನೆ. ಇಷ್ಟು ದಪ್ಪ ಉಂಟು, ಇಷ್ಟು ದಪ್ಪ ಇದ್ದರೆ ದೋಸೆ ಗಟ್ಟಿ ಆಗ್ತದೆ. ಸ್ವಲ್ಪ ನಾವು ತೆಳ್ಳಗೆ ಮಾಡ್ಕೊಳ್ಬೇಕು ಹಿಟ್ಟನ್ನು. ಮಿಕ್ಸಿ ಜಾರಿಗೆ ನಾನೀಗ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ಒಂದು ಸತಿ ಕ್ಲೀನ್ ಮಾಡಿ ಹಾಕ್ತಾ ಇದ್ದೇನೆ. ಅದಾದ ನಂತರ ಮತ್ತೆ ನೋಡಿಕೊಂಡು ಹಿಟ್ಟನ್ನು ಹದ ಮಾಡ್ಕೊಳ್ಬೇಕು. ನೋಡಿ ನಾನೀಗ ಒಂದು ಸತಿ ಇದನ್ನು ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಂಡು ಇಲ್ಲಿ ಸೇರಿಸ್ತಾ ಇದ್ದೇನೆ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಆಯಿತಾ. ಹಾಗೆ ಸಬ್ಸ್ಕ್ರೈಬರ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಕೂಡ ಮಾಡ್ಕೊಳ್ಳಿ. ನೋಡಿ ನೋಡಿ ದೋಸೆ ಹಿಟ್ಟು ಈಗ ಈ ರೀತಿ ರೆಡಿಯಾಗಿದೆ. ಇನ್ನೂ ಕೂಡ ಇನ್ನೊಂದು ಸ್ವಲ್ಪ ನೀರು ಬೇಕು ಇದಕ್ಕೆ. ಮಿಕ್ಸಿ ಜಾರಿಗೆ ಇನ್ನೊಂದು ಅರ್ಧ ಗ್ಲಾಸ್ ನೀರು ಸೇರಿಸ್ಕೊಂಡು ನಾನು ಈ ಹಿಟ್ಟನ್ನು ಇವಾಗ ತೆಳ್ಳಗೆ ಮಾಡಿಕೊಂಡೆ. ಇವಾಗ ಅಲ್ಲಿ ಕಾವಲಿಯನ್ನು ಕೂಡ ನಾನು ಕಾಯಲಿಕ್ಕೆ ಇಟ್ಟಿದ್ದೇನೆ, ಗ್ಯಾಸನ್ನು ಆನ್ ಮಾಡಿಕೊಂಡು. ನೋಡಿ ಇಷ್ಟು ಹದ ಬರಬೇಕು. ತುಂಬ ತೆಳ್ಳಗೆ ಕೂಡ ಆದರೆ ನಮಗೆ ಎಳಕಿಸ್ಲಿಕ್ಕೆ ಕಷ್ಟ ಆಗ್ತದೆ, ಅಂದರೆ ಸಾಫ್ಟ್ ಇರ್ತದಲ್ಲ ದೋಸೆ ತೆಂಗಿನಕಾಯಿ ತುರಿ ಅಥವಾ ಈ ಥರ ಬೊಂಡ ಹಾಕಿದಾಗ. ನೋಡಿ ಈಗ ದೋಸೆ ಕಾವಲಿ ಚೆನ್ನಾಗಿ ಕಾದಿದೆ. ಒಂದು ದೋಸೆ ನಾನು ಎರೆದು ತೋರಿಸಿ ಆಯಿತು ನೋಡಿ.
ಇವಾಗ ಒಂದು ಸೆಕೆಂಡ್ ಬಿಟ್ಟು ನಾನು ಇದನ್ನು ತೆಗೆದು ಕೂಡ ತೋರಿಸ್ತೇನೆ. ಚೆನ್ನಾಗಿ ಎದ್ದು ಕೂಡ ಬರ್ತದೆ ಕಾವಲಿಯಿಂದ. ತುಂಬ ಎಣ್ಣೆ ಪಸೆ ಸಹ ಬೇಕಾಗೋದಿಲ್ಲ, ಇದರಲ್ಲೇ ಎಣ್ಣೆ ಪಸೆ ರೀತಿ ಇರ್ತದಲ್ಲ ತೆಂಗಿನಕಾಯಿಯಲ್ಲಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಕಣ್ಣು ಕಣ್ಣು ಬಿದ್ದು. ಈಗ ಇನ್ನೊಂದು ದೋಸೆ ಕೂಡ ನಾನು ಮಾಡಿ ತೋರಿಸ್ತೇನೆ. ಹಾಗೆಯೇ ನನ್ನ ವಿಡಿಯೋವನ್ನು ಇಷ್ಟಪಟ್ಟಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆಲ್ಲ ಶೇರ್ ಕೂಡ ಮಾಡಿ. ಹಾಗೆ ನಮಗೆ ಸಪೋರ್ಟ್ ಮಾಡ್ತಾ ಇರಿ ಇದೇ ರೀತಿ. ನೋಡಿ, ಇವಾಗ ಇನ್ನೊಂದು ದೋಸೆ ಕೂಡ ನಾನು ರೆಡಿ ಮಾಡಿದೆ. ಇದೇ ರೀತಿ ನೀವು ಕೂಡ ಒಂದು ಸತಿ ಈ ರೀತಿ ಬೊಂಡ ಅಥವಾ ತೆಂಗಿನಕಾಯಿಯಲ್ಲಿ ದೋಸೆನ ಟ್ರೈ ಮಾಡಿ. ನಾನೀಗ ಸರ್ವ್ ಮಾಡಿ ಕೂಡ ತೋರಿಸ್ತೇನೆ ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನಿಮಗೇನೆ ಗೊತ್ತಾಗ್ತದೆ. ನಾನು ನೋಡಿ ಈಗ ಮುದ್ದೆ ಮಾಡುವಾಗ ನೋಡಿ, ಒಂಥರ ನೀರು ದೋಸೆ ಕೂಡ ಅಲ್ಲ ಇದು, ಆ ಕಡೆ ದಪ್ಪ ದೋಸೆನೂ ಅಲ್ಲ, ತುಂಬ ಟೇಸ್ಟ್ ಚೆನ್ನಾಗಿರ್ತದೆ. ಇದರ ಪರಿಮಳವೇ ಖುಷಿಯಾಗೋದು ನಮಗೆ ಬಣ್ಣಂಗಾಯಿದು. ಇದೇ ರೀತಿ ನೀವು ಸಹ ಬಣ್ಣಂಗಾಯಿ ದೋಸೆ ಮಾಡಿ ಒಂದ್ಸತಿ. ನಾನಿದನ್ನು ಚಟ್ನಿ ಹಾಗೂ ಇವತ್ತಿನ ಬೀಟ್ರೋಟ್ ಸಾರಲ್ಲಿ ಸರ್ವ್ ಮಾಡಿದ್ದೇನೆ. Thank you for watching.